ಸಮಸ್ತ ನಾಡಿನ ಜನತೆಗೆ ರೈತ ದಿನಾಚರಣೆ ಶುಭಾಶಯಗಳು.
ಕಳಸ ಹೊತ್ತು ಅಧಿಕಾರಿಗಳನ್ನು ಎತ್ತಿನ ಬಂಡಿಯಲ್ಲಿ ಕರೆತರುವುದು ಗ್ರಾಮೀಣ ಸಂಪ್ರದಾಯ ಮತ್ತು ಗೌರವದ ಪ್ರತೀಕವಾಗಿದೆ. ಕಳಸ ಹೊತ್ತು ಕಾರ್ಯಕ್ರಮದ ಶುಭಾರಂಭವನ್ನು ಸೂಚಿಸುವ ಪವಿತ್ರ ವಿಧಿ. ಎತ್ತಿನ ಬಂಡಿ ರೈತ ಸಂಸ್ಕೃತಿ, ಕೃಷಿ ಜೀವನ ಮತ್ತು ಗ್ರಾಮೀಣ ಗೌರವದ ಸಂಕೇತ. ಅಧಿಕಾರಿಗಳನ್ನು ಎತ್ತಿನ ಬಂಡಿಯಲ್ಲಿ ಕರೆತರುವುದು ಜನ ಆಡಳಿತದ ನಿಕಟತೆ ಮತ್ತು ಸಂಪ್ರದಾಯಕ್ಕೆ ಗೌರವವನ್ನು ತೋರಿಸುತ್ತದೆ.
ರೈತ ದಿನಾಚರಣೆಯಂದು ದೀಪ ಬೆಳಗಿಸುವ ವಿಶೇಷತೆಯು ರೈತರ ಶ್ರಮ, ದೇಶಕ್ಕೆ ಅವರು ನೀಡಿದ ಕೊಡುಗೆ ಮತ್ತು ಕೃಷಿಯ ಮಹತ್ವವನ್ನು ಸ್ಮರಿಸುವುದು. ಇದು ರೈತರ ಕಲ್ಯಾಣಕ್ಕಾಗಿ ದುಡಿಯುವ ಸಂಕಲ್ಪ, ಅನ್ನದಾತರ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಹೊಸ ಪೀಳಿಗೆಯಲ್ಲಿ ಕೃಷಿಯ ಬಗ್ಗೆ ಗೌರವ ಹೆಚ್ಚಿಸುವುದನ್ನು ಸೂಚಿಸುತ್ತದೆ. ದೀಪವು ಜ್ಞಾನ, ಸಮೃದ್ಧಿ ಮತ್ತು ದುಷ್ಟ ಶಕ್ತಿಗಳ ನಾಶದ ಸಂಕೇತವಾಗಿದ್ದು, ರೈತರ ಬದುಕಿನಲ್ಲಿ ಸಂತೋಷ, ಸಮೃದ್ಧಿ ತರಲೆಂದು ಬೆಳಗಿಸಲಾಗುತ್ತದೆ.
ಮಂಡ್ಯ ಜಿಲ್ಲೆ ಬಂದು ಹತ್ತತ್ರ ಮೂರುವರೆ ವರ್ಷ ಮೂರು ವರ್ಷ ಎಂಟು ತಿಂಗಳು ಆರು ದಿವಸ ಅಂತ ಮೊದಲು ಲೆಕ್ಕ ಹಾಕ್ತಾ ಇದ್ವಿ. ಈಗ ಮೂರು ವರ್ಷ ಒಂಬತ್ತು ತಿಂಗಳಾಗಿದೆ. ಈ ತರದ ರೈತರ ಗುಂಪು, ಈ ತರದ ಒಂದು ಸಭೆ, ಈ ತರದ ಸ್ವಾಗತ ಅಥವಾ ಎಲ್ಲದಕ್ಕಿಂತ ಈ ತರದ ಉದ್ದೇಶ ಇನ್ನೂ ಸಹ ನಾನು ನೋಡಿರಲಿಲ್ಲ. ನಾನು ಆಕ್ಚುಲಿ ಸಂತೋಷ್ ಈ ಪ್ರೋಗ್ರಾಮ್ಗೆ ನಿನ್ನೆ ಮಾಡೋಣ ಅಂತ ಅವ್ರು ಪ್ಲಾನ್ ಮಾಡಿದ್ರು. ನಾವ್ಯಾರು ಸಿಗ್ತಿರ್ಲಿಲ್ಲ ನಿನ್ನೆ, ಯಾಕೆಂದ್ರೆ ಜಿಲ್ಲಾ ಮಟ್ಟದಲ್ಲಿ ನಾವು ರೈತ ದಿನಾಚರಣೆ ಮಾಡಬೇಕಿತ್ತು. ಸರ್ನು ಸಹ ವಿಶ್ವವಿದ್ಯಾಲಯದಲ್ಲಿ ಮಾಡಬೇಕು. ಹಾಗಾಗಿ ಒಂದ್ ದಿವಸ ಅವರು ಮುಂದಕ್ಕೆ ಹಾಕೊಂಡ್ರು. ಮಂಜುನಾಥ್ ಗೌಡ್ರು ಅವ್ರಿಗೆ ಆಮೇಲೆ ಹೇಳಿದೆ, ಅದಕ್ಕೋಸ್ಕರ ಮುಂದಕ್ಕೆ ಹಾಕೊಂಡಿದೀವಿ ಅಂತ. ಏನಿಲ್ಲ, ಜಯಂತಿನ ಅವತ್ತೇ ಆಚರಿಸಿದ್ರೆ ಚೆನ್ನಾಗಿರ್ತದೆ. ಆಚರಿಸ್ಲಿಕ್ಕೆ ಈ ರೀತಿ ಎಲ್ಲಾರನ್ನೂ ಕರೆಸ್ಬೇಕು ಅಂದ್ರೆ ಆಗಲ್ಲ ಅಂತ ಅಂದ್ರೆ, ಈಗ ಸ್ವಾಮೀಜಿಯವ್ರು ಕರೆಸ್ಬೇಕು, ಬೇರೆಯವ್ರು ಕರೆಸ್ಬೇಕು, ಡೇಟ್ ಸಿಗಲ್ಲ ಅಂದ್ರೆ ಮುಂದಕ್ಕೆ ಹಿಂದೆ.
ಮತ್ತೆ ಎಲ್ಲಕ್ಕಿಂತ ಅತಿ ಮುಖ್ಯವಾಗಿ ಇದನ್ನ ನೀವು ತಮ್ಗೆ ತಮ್ಮ ಜೊತೆ ಹಂಚ್ಕೊಳ್ಳುವಂತ ಒಂದು ಸಿಹಿ ಸುದ್ದಿ ಅಂದ್ರೆ, ನೀವು ಬೆಳೆದ ಉತ್ಪನ್ನಗಳಿಗೆ ಬೆಂಗಳೂರಿನ ವಿಜಯನಗರದಲ್ಲಿ ಮಾರುಕಟ್ಟೆ ವ್ಯವಸ್ಥೆ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಅಲ್ಲಿ ಮಾರುಕಟ್ಟೆ ಮಾಡಬಹುದು. ಇದಕ್ಕೆ ಜಂಟಿ ನಿರ್ದೇಶಕರು ಒಪ್ಕೋಬೇಕು. ಬೆಂಗಳೂರಿನಲ್ಲಿ ಬೇಗ ನಿಮಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನ ನಾನು ಮಾಡಿಸ್ಕೊಡ್ತೀನಿ. ಅದೇ ರೀತಿ ಜಂಟಿ ನಿರ್ದೇಶಕರು ಇದು ತಗೋಬೇಕು, ಎಲ್ಲ ಸಾವಯವ ಪದಾರ್ಥಗಳನ್ನ ಪ್ಯಾಕ್ ಮಾಡಬೇಕು, ಯಾವುದೇ ರೀತಿ ಕಲ್ಮಶ ಇರಬಾರ್ದು. ಹಿಂದೆ ನಾವು ಯಾವುದೇ ಪದಾರ್ಥ ಮಾಡೋ ಬಹಳ ಎಚ್ಚರಿಕೆಯಿಂದ ಮಾಡ್ತಾ ಇದ್ವಿ. ನಿಮ್ಗೆ ಗೊತ್ತಿದೆ, ಕಣದಲ್ಲೇ ಒಪ್ಪನೆ ಮಾಡ್ತಿದ್ವಿ, ಯಾರು ಟಾರ್ ಒಳಗೆ ಒಪ್ಪನೆ ಮಾಡ್ತಿರ್ಲಿಲ್ಲ.
ಹಾಗಾಗಿ ಗುಣಮಟ್ಟವನ್ನು ಕಾಪಾಡ್ಕೊಳ್ಳಿ ದಯವಿಟ್ಟು, ಅದನ್ನು ಸರಿಯಾಗಿ ಪ್ಯಾಕ್ ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ. ನಮ್ಮ ಕೆ ವಿ ಕೆ ಅವ್ರಿಗೂ ಹೇಳ್ತೀನಿ ನಾನು, ಇವ್ರು ಇಂಟ್ರಾಕ್ಷನ್ ಮಾಡ್ತಾರೆ, ನಿಮ್ ಜೊತೆ ಸೇರ್ಕೊಳ್ಳಿ. ನಿಮ್ಗೆ ಈಗಲೇ ಅಂದ್ರೆ ಸಂಕ್ರಾಂತಿಗೆ ನಾವು ಅಲ್ಲಿ ಮಾರಾಟ ವ್ಯವಸ್ಥೆ ಮಾಡೋಣ. ವಾರಕ್ಕೆ ಎರಡು ದಿವಸ ಬೇಕಾದ್ರೆ ನೀವು ಅಲ್ಲಿ ಶನಿವಾರ ಭಾನುವಾರ ನಿಮ್ಗೆ ಎಲ್ಲ ವ್ಯವಸ್ಥೆನ ನಾನು ಮಾಡಿಸ್ಕೊಡ್ತಾ ಇದ್ದೀನಿ. ಅಲ್ಲಿಂದ ನೀವು ಇಲ್ಲಿಂದ ನೇರವಾಗಿ ತಗೊಂಡ್ ಬನ್ನಿ. ಇವತ್ತೇನ್ ನೀವು ಈ ಹಸಿ ರಾಗಿ ನಾವೆಲ್ಲ ಮಕ್ಕಳೆಲ್ಲ ತಿಂತಾ ಇದ್ವಿ ಓಡಾಡ್ಕೊಂಡು, ಈ ಹಸಿ ರಾಗಿ ಇದಕ್ಕೂ ಬೆಲೆ ಇದೆ. ನೀವು ಬೆಂಗಳೂರಿನಲ್ಲಿ ಏನಾದ್ರು ಇದ್ರ ಬಗ್ಗೆ ನಮ್ಮ ಪೋಷಕಾಂಶ ವಿಜ್ಞಾನದಲ್ಲಿ ಇದು ಗುಣಮಟ್ಟ ಏನೋ ಏನು ಅಂತ ಒಂದು ಚೀಟಿ ಹಾಕಿದ್ರೆ ಸಾಕು, ಇದನ್ನೂ ತಗೊಳ್ಳೋಂಥ ಜನ ಇದ್ದಾರೆ ಬೆಂಗಳೂರಿನಲ್ಲಿ, ಇದಕ್ಕೂ ಮಾರಾಟ ಇದೆ. ದಯವಿಟ್ಟು ಇದೆಲ್ಲ ಆದಷ್ಟು ಬೇಗ ಮಾಡೋಣ. ಇದು ಮಂಡ್ಯ ಕೃಷಿ ವಿಶ್ವವಿದ್ಯಾಲಯದ ಮೊದಲ
ಅಧಿಕಾರಿಗಳು, ಕೃಷಿ ವಿಜ್ಞಾನಿಗಳು, ನಾಗಮಂಗಲ ತಾಲ್ಲೂಕಿನ ಸಾವಯವ ರೈತರ ಸಂಘ.
ಪ್ರಪಂಚದಲ್ಲಿ ಯಾವುದೇ ತಂತ್ರಜ್ಞಾನಗಳು ಬಂದರೂ ಸಹ ಬೆಳೆ ಬೆಳೆಯುವುದು ರೈತ ಮಾತ್ರ. ಅವರಿಗೆ ಕೋಟಿ ಕೋಟಿ ನಮನಗಳು ಸಲ್ಲಿಸೋಣ. ಆದ್ದರಿಂದ ರೈತರನ್ನು ಗೌರವಿಸೋಣ. ಈ ವಿಡಿಯೋವನ್ನು ಆದಷ್ಟು ಎಲ್ಲರೂ ಸಮಯ ಕೊಟ್ಟು ನೋಡಿ. ರೈತರು ಯಾವುದೇ ಕೆಮಿಕಲ್ ಬಳಸದೆ ವ್ಯವಸಾಯವನ್ನು, ಸಾವಯವ ಬೆಳೆಗಳನ್ನು ಯಾವ ರೀತಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬೆಳೆಯಬೇಕು ಎಂಬುದನ್ನು.